ತಪ್ಪಾಗಿ ಅರ್ಥೈಸ್ಕೋಬೇಡಿ, ಪ್ರೀತಿಯಿಂದ ನಾವೇನಾದ್ರು ಮಾತಾಡ್ತೀವಿ, ದಯಮಾಡಿ ತಪ್ಪಾಗಿ ಅರ್ಥೈಸ್ಕೋಬೇಡಿ.
ಮಾಡೋದು ಮಾಡ್ಬಿಟ್ಟು ತಪ್ಪು ಬೇಡ ಅಂದ್ರೆ ಏನ್ ಮಾಡ್ತಾ
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎರಡೂ ಪಕ್ಷದ ಎಲ್ಲ ಹಿರಿಯ ನಾಯಕರೇ, ಜನಪ್ರತಿನಿಧಿಗಳೇ, ಮುಂಭಾಗದಲ್ಲಿ ಆಸೀನರಾಗಿರುವ ಎರಡೂ ಪಕ್ಷದ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಇವತ್ತಿನ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಸಹೋದರ ಮಲ್ಲೇಶ್ ಬಾಬು ಅವರೇ, ಮತ್ತೆ ಇನ್ನೊಬ್ಬರನ್ನ ನಾನು ಮಾತಾಡ್ತೀನಿ, ನನ್ನ ತಾಯಿ ಸಮಾನರಾದಂಥ ಮಂಗಮ್ಮ ಮುಸ್ವಾಮಿಗಳು ತಾಯಿ ಸಮಾನರಾದಂಥ ಕೆಳಗಡೆ ಕೂತಿದ್ದಾರೆ, ಅವರಿಗೆ ಪಾದಗಳಿಗೆ ನಾನು ಇಲ್ಲಿಂದ ನಮಸ್ಕಾರ ಮಾಡ್ತೀನಿ. ನನಗೆ ಸಮಯ ಆಗಿದೆ, ಸಮಯದ ಅಭಾವ ಇರೋದ್ರಿಂದ ಬೇರೆ ಅರ್ಥ ಆಗ್ಬಾರ್ದು. ಸಮಯದ ಅಭಾವ ಇರೋದ್ರಿಂದ ಪ್ರೀತಿಯಿಂದ ನಮ್ಮ ಸಹೋದರ ಲೋಕಸಭಾ ಸದಸ್ಯರು ಬೇರೆ ಯಾರಿಗೂ ಭಾಷಣ ಕೊಡೋದು ಬೇಡ, ನೇರವಾಗಿ ಅಭ್ಯರ್ಥಿ ಕೊಡಿ ಅಂತ ಹೇಳಿದರೆ ನಿಮಗೆ ಧನ್ಯವಾದಗಳು. ಧನ್ಯವಾದಗಳು. ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು, ನಮ್ಮ ಮುಂದೆ ಇರ್ತಕ್ಕಂಥದ್ದು ಒಂದು ಸವಾಲು. NDA ಮೈತ್ರಿ ಅಭ್ಯರ್ಥಿಯನ್ನ ನಾವು ಗೆಲ್ಲಿಸಲೇಬೇಕು, ಅದು ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಯಾವ ಭೇದ ಭಾವವೂ ಇಲ್ಲ. ಇಲ್ಲಿ ಕೂತಿರ್ತಕ್ಕಂಥವ್ರು ಯಾರು ತಪ್ಪಾಗಿ ಅರ್ಥ ಮಾಡ್ಕೊಳ್ಬೇಡಿ. ಮಾಧ್ಯಮದವರು ಇದನ್ನ ಬೇರೆ ರೀತಿಯ ಅರ್ಥೈಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಇದು ನಮ್ಮ ವಿನಂತಿ. ನಾನು ಒಂದು ಮಾತನ್ನ ಇಲ್ಲಿ ಉಲ್ಲೇಖ ಮಾಡ್ತೇನೆ. ಮಾನ್ಯ ಇಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಅವರು ಹಗಲೆಲ್ಲರೂ ಕೂಡ ಶೋಷಿತರ ಪರವಾಗಿ ನಾನಿದ್ದೇನೆ, ಬೇರೆ ಯಾವ ಪಕ್ಷದಲ್ಲೂ ಏನೂ ಮಾಡಿಲ್ಲ ಅನ್ನೋ ಮಾತನ್ನ ಎಲ್ಲ ಸಭೆಗಳಲ್ಲೂ ಹೇಳ್ತಾ ಇದ್ದಾರೆ. ಇಲ್ಲಿ ಮೂರು ಶಾಸಕರು ನಮ್ಮ ಮೈತ್ರಿ ಪಕ್ಷದ ಪ್ರತಿನಿಧಿಗಳು ಕೂತಿದ್ದಾರೆ. 25,000 ಕೋಟಿ SCPTSC ಹಣವನ್ನ ಬೇರೆ ಕಾರ್ಯಕ್ರಮಗಳಿಗೆ ಅದನ್ನ ವಿನಿಯೋಗಿಸ್ತಕ್ಕಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ನೀವು ಕೂಡ ಸದನದಲ್ಲಿ ಮಾತಾಡಬೇಕು. 25,000 ಕೋಟಿ SCPTS ಅಂತ ಹೇಳಿದ್ರೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಯಾವ ಕೇರಿಗಳಲ್ಲಿ ಉಪಯೋಗ ಆಗಬೇಕಾಗಿತ್ತು ಆ ಹಣವನ್ನ ಆ ಜನಾಂಗಗಳಿಗೆ ಉಪಯೋಗಿಸದೆ ಬೇರೆ ಕಾರ್ಯಕ್ರಮಗಳು ಮಾಡಿರ್ತಕ್ಕಂಥದ್ದು ಇದು ನಮ್ಮ ಶೋಷಿತರಿಗೆ ಮಾಡಿರ್ತಕ್ಕಂಥ ಘೋರ ಅಪರಾಧ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು 2 ಸಾರಿ ಸೋಲಿಸಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಅದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶೋಷಿತ ಸಮುದಾಯಗಳು ಒಂದಾಗಿ ಈ ಮೈತ್ರಿ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರಿಗೆ ಮತದಾನವನ್ನು ನೀಡಿ ಗೆಲ್ಲಿಸುವುದರ ಮೂಲಕ ಆ ಹಕ್ಕನ್ನು ನಾವು ಪಡ್ಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಈ ದೇಶಕ್ಕೆ ಮತ್ತೊಂದು ಸಾರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು. ಈ ರಾಜ್ಯದಲ್ಲಿ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ವಿಜೇಂದ್ರನವರು ಮುಂದಿನ ದಿನಗಳಲ್ಲಿ ರಾಜ್ಯದ ನಾಯಕರಾಗಿ ಹೊರಹೊಮ್ಮಿ ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತೇನೆ. ಅದೇ ರೀತಿ ಕುಮಾರಣ್ಣವರು, ದೇವೇಗೌಡರು ಸಾಹೇಬರು, ಇವರೆಲ್ಲರೂ ಕೂಡ ಆಶೀರ್ವಾದ ನಮ್ಮ ಮೇಲೆ ಇದೆ. ಇವಾಗ ನಾವೆಲ್ಲರೂ ಮೈತ್ರಿ ಆಗಿರ್ತಕ್ಕಂಥದ್ದು ಎಷ್ಟು ಆನಂದವಾಗಿದೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಚುನಾವಣೆಗಳನ್ನ ಒಗ್ಗಟ್ಟಾಗಿ ಎದುರಿಸ್ತಕ್ಕಂಥ ಎಲ್ಲರಿಗೂ ಒಳ್ಳೆ ಮನಸ್ಸಿದೆ. ನಾವು ಜಯವನ್ನ ಸಾಧಿಸ್ತೇವೆ, ಗುರಿಯನ್ನ ಮುಟ್ಟಬೇಕು. ಬಹಳ ಸಮಯ ಕಡಿಮೆ ಇದೆ. 26ನೇ ತಾರೀಕು ಅನ್ಕೊಳ್ಬೇಡಿ. 26ನೇ ತಾರೀಕಂದ್ರೆ 2 ದಿವಸ ಮುಂಚೆನೆ ಚುನಾವಣಾ ಪ್ರಚಾರ ನಿಂತು ಹೋಗ್ತದೆ. ನಮಗಿರ್ತಕ್ಕಂಥದ್ದು ಕೇವಲ 24 ದಿನ. ನಾವು ಯಾರು ಕೂಡ ಸಮಯವನ್ನು ವ್ಯರ್ಥ ಮಾಡದೆ ಎಲ್ಲರೂ ಹೊಂದಾಣಿಕೆಯಿಂದ ಕೆಲಸ ಮಾಡಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಸೋಣ. ನಿಮ್ಮೆಲ್ಲರ ಸಹಕಾರ ಇರಲಿ. ಇಲ್ಲಿ ಯಾರು ನಮ್ಮ ಮಧ್ಯದಲ್ಲಿ ಗೊಂದಲ ಇಲ್ಲ, ಎಲ್ಲರೂ ಒಟ್ಟಾಗಿ ಹೋಗ್ತೀವಿ. ನನಗಿಂತ ಹೆಚ್ಚಾಗಿ ಭಾಷಣ ಮಾಡ್ತಕ್ಕಂಥ ನನ್ನ ಸೋದರ ಲೋಕಸಭಾ ಸದಸ್ಯರು ಮುನ್ಸ್ವಾಮಿ ಮಾತಾಡ್ತಾರೆ, ಅವ್ರಿಗೆ ಮಾತಾಡೋದು ಹೇಳಿ.
ಈಗ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಮಾತನಾಡುವ.